Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇದರಲ್ಲಿ ಚಂಪಾ ಅಥವಾ ಸ್ಕಂದ ಷಷ್ಠಿಯ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಹಾಗೆ ಈ ಪೂಜೆ ಮಾಡುವಂಥ ಶುಭ ಮುಹೂರ್ತಗಳು ಆಗಿರ್ಬೋದು, ಮತ್ತು ಸಂಪೂರ್ಣವಾದ ಒಂದು ವಿಷಯಗಳನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಪೂಜೆಯನ್ನು ನಾವು ನಾಳೆ ಆಚರಣೆ ಮಾಡಬೇಕಾಗುತ್ತದೆ. ನಾಳೆ ಅಂದರೆ ಶನಿವಾರ. ಶನಿವಾರ ಬೆಳಗಿನ ಸಮಯದಲ್ಲಿ ಇದನ್ನು ಆಚರಣೆ ಮಾಡಬೇಕು. ಪೂಜಾ ಸಮಯ ನಾನು ನಿಮಗೆ ಒಂದು ನಂತರದಲ್ಲಿ ತಿಳಿಸ್ಕೊಡ್ತೀನಿ. ಬೆಳಿಗ್ಗೆ ನೀವು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದಾದರೆ, ಒಂದು ಪೀಠದ ಮೇಲೆ ಓಂ ನಮಃ ಶಿವಾಯ ಅಂತ ಶಿವನ ರಂಗೋಲಿ ನಾನು ಹಾಕಿಕೊಂಡಿದ್ದೇನೆ. ಸುಬ್ರಹ್ಮಣ್ಯ ಸ್ವಾಮಿ ಫೋಟೋವನ್ನು ಇಟ್ಟಿದ್ದೇನೆ. ಎಲ್ಲರ ಗೆಜ್ಜೆ ವಸ್ತ್ರವನ್ನು ಹಾಕಿ ಸೇವಂತಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದೇನೆ. ಹಾಗೆ ಎದ್ದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಇಲ್ಲ ಅನ್ನೋದಾದರೆ ಶಿವ ಪಾರ್ವತಿಯವರ ಫೋಟೋವನ್ನು ಸಹ ನೀವಿಟ್ಟು ನೀವು ಪೂಜೆ ಮಾಡ್ಕೋಬಹುದು. ಸು ಒಂದು ಸುಬ್ರಹ್ಮಣ್ಯ ಸ್ವಾಮಿ ಫೋಟೋನೇ ಬೇಕಂತ ಅದು ಏನು ಸಹ ಇರುವುದಿಲ್ಲ. ನೀವು ವಿಗ್ರಹವನ್ನಿಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಎರಡು ದೀಪವನ್ನು ಹಚ್ಚಿಟ್ಟಿದ್ದೇನೆ. ಹಾಗೆ ಎರಡು ತುಪ್ಪದ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ ಮಣ್ಣಿನ ದೀಪದಲ್ಲಿ. ಹಾಗೆ ನಾನು ಒಂದು ಪೀಠವನ್ನು ಸೆಲೆಕ್ಟ್ ಮಾಡಿಕೊಂಡಿದ್ದೇನೆ ಅಲ್ವಾ, ಅದೇ ಪೀಠದ ಮೇಲೆ ಒಂದು ತಾಮ್ರದ ಪ್ಲೇಟನ್ನಿಟ್ಟು ಎರಡು ಪ್ಲೇಟಲ್ಲಿ ತೆಗೆದುಕೊಂಡಿದ್ದೇನೆ. ಐದಕ್ಕೆ ಎರಡು ಬರುವ ಹಾಗೆ ಶ್ರೀಗಂಧ, ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ನಾಗಪ್ಪನ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅದಕ್ಕೆ ಎರಡೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ನೀವು ವ್ರತದ ದಾರ ಅಂತ ನೀವು ಹಾಕಬೇಕು. ಅಂತ ಒಂದು ಐದೆಲೆ ದಾರ ಅದು ಅದರಲ್ಲಿ ಒಂದು ಗಂಟನ್ನು ಹಾಕಿ ನೀವು ಒಂದು ಆ ವಿಗ್ರಹಕ್ಕೆ ನೀವು ಹಾಕಬೇಕು. ಹಾಗೆ ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು ಗಣೇಶನನ್ನು ಸಹ ನಾನು ಇಟ್ಟಿದ್ದೇನೆ. ನೀವು ನೋಡ್ತಾ ಇರ್ಬೋದು ಗಣೇಶನಿಗೆ ಸಹ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ನಾಗಪ್ಪನಿಗೆ ನೀವು ಕೆಂಪು, ಬಿಳಿ, ಹಳದಿ ಈ ಥರ ನೀವು ಮೂರು ರೀತಿಯ ಒಂದು ಹೂಗಳಿಂದ ಅಲಂಕಾರವನ್ನು ಮಾಡಬಹುದು. ಪ್ರಸಾದಕ್ಕೆ ಅನ್ನೋದಾದರೆ ನೀವು ಚಿಗಳಿ ತಂಬಿಟ್ಟನ್ನು ಸಹ ನೀವು ಮಾಡಬಹುದು. ಆದರೆ ನನಗೆ ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ವಿಶೇಷವಾಗಿ ಅಂತ ಏನೂ ಸಹ ಮಾಡಿಲ್ಲ. ಅಕ್ಕಿ ಹಾಗೆ ಕಡಲೆ ಬೇಳೆಯನ್ನು ಇಟ್ಟಿದ್ದೇನೆ. ನೀವು ಹಿಂದಿನ ರಾತ್ರಿಯೇ ಸ್ವಲ್ಪ ಮಟ್ಟಿಗೆ ಅಕ್ಕಿ ಹಾಗೆ ಕಡಲೆಬೇಳೆ ಅಥವಾ ಕಡಲೆಕಾಳು ನೀವು ಸ್ವಲ್ಪ ಮಟ್ಟಿಗೆ ನೆನೆಸಿ ಹಾಕಿದರೆ ನೀವು ಶನಿವಾರ ಅದನ್ನು ಬೆಳಗ್ಗೆ ಪೂಜೆಗೆ ಇರಬಹುದು. ಹಾಗೆ ತಾಂಬೂಲ, ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಕಿತ್ತಳೆ ಹಣ್ಣನ್ನು ಇಟ್ಟಿದ್ದೇನೆ. ಹಾಗೆ ಹಾಲು ತುಪ್ಪವನ್ನು ಸಹ ನೀವು ಸಿದ್ಧತೆ ಮಾಡಿಕೊಂಡು ಇಟ್ಟಿರಿ. ನೀವು ನೋಡ್ತಾ ಇರ್ಬೋದು, ಸೊ ನಾನು ಸಹ ಇಟ್ಟಿದ್ದೇನೆ. ಹಾಗೆ ತೀರ್ಥ, ತುಳಸಿ ತೀರ್ಥವನ್ನು ಸಹ ನೀವು ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ಹಣ್ಣುಗಳು ನೀವು ಒಂದು ಐದು ರೀತಿಯ ಹಣ್ಣುಗಳು ಸಹ ನೀವು ಇರಬಹುದು, ಒಂದೇ ರೀತಿಯ ಹಣ್ಣುಗಳು ಇರಬಹುದು, ನಿಮ್ಮ ಒಂದು ಇಷ್ಟ. ಊದಿನ ಕಡ್ಡಿಯನ್ನು ಬೆಳಗ್ಗೆ ಧೂಪವನ್ನು ಸಹ ಹಚ್ಚಿ ನಾಗಪ್ಪನಿಗೆ ತನಿ ಎರೆಯಬೇಕು.
ತಾಮ್ರ ಇರ್ತದೆ, ಬೆಳ್ಳಿ ಬಟ್ಲಲ್ಲಿ ನೀವು ತೆಗೆದುಕೊಳ್ಳಿ, ಯಾವುದೂ ಇಲ್ಲ ಅಂದರೆ ಪರವಾಗಿಲ್ಲ. ಒಂದು ಕೊಬ್ಬರಿ ಬಟ್ಲಿಗೆ ಹಾಲು ಹಾಗೆ ತುಪ್ಪವನ್ನು ನೀವು ಹಾಕ್ಕೊಂಡು ಅದನ್ನು ತನಿ ಎರಿಬೇಕು ನಾಗಪ್ಪನಿಗೆ. ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಎಷ್ಟು ಜನರು ಸಹ ತನಿ ಎರಿಬೇಕು. ದೊಡ್ಡವರಿಂದ ಪುಟ್ಟ ಮಕ್ಕಳು ಸಹ, ಪುಟ್ಟ ಮಗು ಇದ್ದರೆ ಸಹ ಅವರಿಂದ ಸಹ ನಾವು ತನಿ ಒಂದು ಎರೆಯಬೇಕು. ಯಾಕಂದರೆ ನಾಗಪ್ಪನ ಪೂಜೆ ತುಂಬಾ ಪ್ರಮುಖವಾಗಿರುವಂಥದ್ದು, ತುಂಬ ಶ್ರೇಷ್ಠವಾಗಿರುವಂಥದ್ದು. ಎಲ್ಲರೂ ಸಹ ಅದನ್ನು ಆಚರಣೆ ಮಾಡಲೇಬೇಕು. ನಂತರ ಕಾಯನ್ನು ಸಂಕಲ್ಪ ಮಾಡಿಕೊಂಡು ಕಾಯನ್ನು ಒಡೆದು ವಿಶೇಷವಾಗಿರುವಂಥ ಎಲ್ಲ ರೀತಿಯ ಒಂದು ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು ನೀವು ಮಂಗಳಾರತಿಯನ್ನು ಮಾಡಬಹುದು. ಸುಬ್ರಹ್ಮಣ್ಯ ಸ್ವಾಮಿಯ ಪಕ್ಕದಲ್ಲಿ ನೀವು ಅಕ್ಕಿ ಬೆಲ್ಲವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಅದು ಯಾವ ಯಾವ ಕಾರಣಕ್ಕೆ ಅಂತ ತಿಳಿಸ್ಕೊಡ್ತೀನಿ ಮುಂದೆ ನಾನು ನಿಮಗೆ. ಮಂಗಳಾರತಿ ಎಲ್ಲ ಆದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಿಕೊಳ್ಳಿ. ಇಷ್ಟು ನೀವು ಪೂಜೆಯಲ್ಲಾದ ನಂತರ ನೀವು ಇಷ್ಟು ನೀವು ಪೂಜೆಯಲ್ಲಾಗಿದ ನಂತರ ನೀವು ದೇವಸ್ಥಾನಕ್ಕೆ ಹೋಗ್ಕೊಂಡು ಅಲ್ಲಿ ಸಹ ನೀವು ಪೂಜೆ ಮಾಡಿಕೊಂಡು ಬರಬಹುದು. ನಿಮ್ಮಲ್ಲಿ ಒಂದು ವೇಳೆ ನೀವು ಫೋಟೋ ಸಹ ಇಲ್ಲ, ವಿಗ್ರಹ ಸಹ ಇಲ್ಲ ಅನ್ನೋದಾದರೆ ಮನೆಯಲ್ಲಿ ನೀವು ದಿನನಿತ್ಯ ಯಾವ ರೀತಿ ನೀವು ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಎಲ್ಲ ರೀತಿಯ ಒಂದು ದೀಪಾರಾಧನೆ ಆಗಿರ್ಬೋದು, ಹಾಗೆ ಈ ತನಿ ಎರೆದು ಸಹ ನೀವು ಬರಬಹುದು ಪ್ರಸಾದವನ್ನಿಟ್ಟು. ಇಷ್ಟು ನೀವು ಪೂಜೆ ಮಾಡ್ಕೋಬಹುದು ದೇವಸ್ಥಾನದಲ್ಲಿ ಸಹ. ಈ ಪೂಜೆಯನ್ನು ನೀವು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ಶನಿವಾರ ನಮಗೆ ಬ್ರಾಹ್ಮಿ ಮುಹೂರ್ತವಿರುವಂಥದ್ದು ಬೆಳಿಗ್ಗೆ ನಾಲ್ಕು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೆ ನೀವು ಮಾಡ್ಕೋಬಹುದು. ಅದು ಒಂದು ವೇಳೆ ತಪ್ಪಿದ್ದೇ ಆದಲ್ಲಿ ನೀವು ಅಮೃತ ಕಾಲ ಬೆಳಿಗ್ಗೆ ಆರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಹನ್ನೆರಡು ನಿಮಿಷವರೆಗೆ ಸಹ ನಮಗೆ ನಿಮಗೆ ಒಂದು ಪೂಜೆಯನ್ನು ನೀವು ಮಾಡ್ಕೋಬಹುದು. ಅದು ಸಹ ತಪ್ಪಿದ್ದೇ ಆದಲ್ಲಿ ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷವರೆಗೆ ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೇನೆ. ಮೂರು ಶುಭ ಮುಹೂರ್ತಗಳು, ಇದರಲ್ಲಿ ನೀವು ಯಾವುದೋ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ನೀವು ಉಪವಾಸವಿದ್ದು ಈ ಪೂಜೆಯನ್ನು ಮಾಡಬೇಕು. ಹಿಂದಿನ ದಿವಸನೇ ನೀವು ಒಗ್ಗರಣೆ ಹಾಕಿ ನೀವು ಇಟ್ಟಿರಿ ಅಂದರೆ ಅವಲಕ್ಕಿಯನ್ನು ನೀವು ಹಿಂದಿನ ದಿವಸ ಒಂದು ಶ್ರೇಷ್ಠ ಮಾಡಿಕೊಂಡು ಇಟ್ಟಿರಬಹುದು. ನೀವು ಅವಲಕ್ಕಿಯನ್ನು ತಿನ್ನಬಹುದು. ಆದರೆ ಅವತ್ತಿನ ದಿವಸ ನೀವು ಹಂಚನ್ನು ಒಂದು ಇಡಲು ಬರುವುದಿಲ್ಲ, ಒಗ್ಗರಣೆ ಹಾಕಲು ಬರುವುದಿಲ್ಲ, ಡೀಪ್ ಫ್ರೈ ಮಾಡಲು ಬರುವುದಿಲ್ಲ. ನಾವು ಯಾವ ರೀತಿ ನಾವು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅದೇ ರೀತಿ ನಾವು ಈ ಷಷ್ಠಿ ವ್ರತವನ್ನು ಸಹ ನಾವು ಆಚರಣೆ ಮಾಡಬೇಕಾಗಿರುತ್ತದೆ. ವರ್ಷಕ್ಕೆ ನಮಗೆ ಒಂದು ಸಲ ಬರುವಂಥದ್ದು, ತುಂಬ ಶಕ್ತಿಶಾಲಿವಾಗಿರುವಂಥದ್ದು. ನೀವು ನಾಗಪ್ಪನ ದೇವಸ್ಥಾನದಲ್ಲಿ ಸಹ ನೀವು ಹೋಗ್ಕೊಂಡು ದರ್ಶನ ಮಾಡಿಕೊಂಡು ಬರ್ಬೋದು. ಯಾಕಂದರೆ ನಾವು ಈ ನಾಗಪ್ಪನ ದೇವಸ್ಥಾನದಲ್ಲಿ ಈ ಸಮಯದಲ್ಲಿ ರಥೋತ್ಸವವಿರ್ತದೆ. ಈ ಚಂಪಾಷಷ್ಠಿಯಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಒಂದು ರಥೋತ್ಸವವಿರ್ತದೆ. ಸೊ ನೀವು ಅಲ್ಲಿ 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 ಸಹ ಭಾಗಿಯಾಗಿ ನೀವು ಬರ್ಬಹುದು ಮನೆಗೆ. ಹಾಗೆ ಅಕ್ಕಿ ಬೆಲ್ಲವನ್ನು ಇಟ್ಟು ನೀವು ಪೂಜೆ ಮಾಡಲಿಕ್ಕೆ ನಾನು ಹೇಳಿದ್ದೆ. ಯಾವ ಕಾರಣಕ್ಕೆ ಅನ್ನೋದಾದರೆ ದಾನ ಕೊಡಲಿಕ್ಕೋಸ್ಕರ ನೀವು ಸಂಕಲ್ಪ ಮಾಡಿಕೊಂಡು ಇಶ್ ಇಷ್ಟು ತಿಂಗಳು ಅಂತ ನೀವು ಸಂಕಲ್ಪ ಮಾಡಿಕೊಂಡು ದಾನಕ್ಕೆ ಇಟ್ ಇಟ್ಟಿರಿ. ಇಲ್ಲವಾದರೆ ವರ್ಷಕ್ಕೆ ಒಂದು ಸಲ ಚಂಪಾಷಷ್ಠಿಗೆ ಒಂದು ಸಲ ನೀವು ಒಂದು ಪ್ಲೇಟ್ ಮೇಲೆ ಅಕ್ಕಿ ಹಾಗೆ ಬೆಲ್ಲ ಅಷ್ಟನ್ನು ನೀವು ದೇವರ ಪಕ್ಕದಲ್ಲಿ ನೀವು ಪೂಜೆ ಎಲ್ಲ ಆಗುವವರೆಗೆ ನೀವು ಪಕ್ಕದಲ್ಲಿ ಇಟ್ಟಿರಿ. ನಂತರದಲ್ಲಿ ದೇವಸ್ಥಾನಕ್ಕೆ ನೀವು ಅದನ್ನು ತೆಗೆದುಕೊಂಡು ತೆಗೆದುಕೊಂಡು ಹೋಗಿ ದಾನವನ್ನು ಮಾಡ್ಬೋದು. ಕೆಲವರು ತರಕಾರಿಗಳನ್ನು ಸಹ ದಾನ ಮಾಡ್ತಾರೆ. ಆ ತರಕಾರಿಗಳಲ್ಲಿ ಕುಂಬಳಕಾಯಿ ನಾವು ಇಟ್ಟಿರಲೇಬೇಕು, ಕುಂಬಳಕಾಯಿಯನ್ನು ದಾನ ಮಾಡಬೇಕು. ಇಲ್ಲವಾದರೆ ನೀವು ಈ ಥರ ಅಕ್ಕಿ ಬೆಲ್ಲ ಸಿಂಪಲಾಗಿ ನೀವು ದಾನವನ್ನು ಸಹ ಮಾಡಬಹುದು ನಿಮಗೆ ಒಂದು ಇಷ್ಟವಿದ್ದಲ್ಲಿ. ಯಾರು ಪೂಜೆ ಮಾಡ್ತಾರೋ ಅವರು ಕಂಪ್ಲೀಟಾಗಿ ಉಪವಾಸವಿದ್ದು ಅವತ್ತಿನ ದಿವಸ ಆಚರಣೆ ಮಾಡಬೇಕು. ಹಾಗೆ ವಿಶೇಷವಾದ ಮಂತ್ರ ಅನ್ನೋದಾದರೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಗಾಯತ್ರಿ ಮಂತ್ರ ಹಾಗೆ ಅಷ್ಟಕ ಅಷ್ಟಕವನ್ನು ನೀವು ಐದು ಸಲ ಓದ್ಕೋಬಹುದು. ಹಾಗೆ ಸು ಈ ಸುಬ್ರಹ್ಮಣ್ಯ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ನೂರ ಎಂಟು ಸಲ ನೀವು ಹೇಳ್ಕೊಳ್ಳಿ. ಹಾಗೆ ಇದನ್ನು ನೀವು ಯಾವ ದಿನ ವಿಸರ್ಜನೆ ಮಾಡಬೇಕಂದ್ರೆ ರವಿವಾರ, ಭಾನುವಾರ ನೀವು ಎಲ್ಲ ನೀವು ಸ್ನಾನ ಎಲ್ಲ ಮಾಡಿದ ನಂತರ ಸು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೀವು ಎಲ್ಲ ನೀವು ಹಾಲು ಸಹ ಅದು ಗಟ್ಟಿ ಆಗಿರ್ತದೆ. ಸೊ ಎಲ್ಲದನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಹೂವು ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕಿ, ಅದು ಹಾಲು ಸಹ ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಅದನ್ನು ಹಾಕಬಹುದು. ಈ ಥರ ನೀವು ಅದನ್ನು ವಿಸರ್ಜನೆ ಮಾಡಬೇಕಾಗಿರುತ್ತದೆ. ನೋಡಲು ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚಂಪಾಷಷ್ಠಿಯ ಸಂಪೂರ್ಣವಾದ ಒಂದು ಪೂಜಾ ವಿಧಾನ, ಪೂಜಾ ಸಮಯ, ಸಂಪೂರ್ಣವಾದ ಒಂದು ವಿಷಯಗಳನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.